ನಮಸ್ತೆ ಎಲ್ಲರಿಗೂ. ನಿಮ್ಮ ಜನ್ಮ ಸಂಖ್ಯೆ 3, 12, 21, 30 ಆದಲ್ಲಿ ನೀವು 3 ಸೀರೀಸ್ಗೆ ಬರ್ತೀರ. ಈ 2026ನೇ ವರ್ಷ ಹೇಗಿರುತ್ತೆ? 2026ನ ಕೂಡಿದರೆ 1 ಬರುತ್ತೆ, ಅಂದರೆ ಸೂರ್ಯನ ಒಂದು ಎನರ್ಜಿ. ನಿಮ್ಮದು 3 ಅಂದರೆ ಗುರುವಿನ ಎನರ್ಜಿ, ಸನ್ ಪ್ಲಸ್ Jupiter ಅಂತ ಕರಿತೀವಿ. ಗ್ರೋತು, ವಿಸ್ಡಮ್, ಸಕ್ಸಸ್ ಹೆಚ್ಚಾಗಿರ್ತಕ್ಕಂಥ ಒಂದು ವರ್ಷ ಅಂತ ಈ ಒಂದು ವೈಬ್ರೇಷನ್ ಹೇಳುತ್ತೆ. ಎಜುಕೇಷನಲ್ಲಿ ಹೈಯರ್ ಸ್ಟಡೀಸ್ಗೆ ಬೆಸ್ಟ್ ಅಂತ ತೋರಿಸ್ತಾ ಇದೆ. ಏಕೆಂದರೆ ಗುರುತತ್ವ, ಸೂರ್ಯನ ತತ್ವ ಯಾವಾಗಲೂ ಹೈಯರ್ ಸ್ಟಡೀಸ್ಗೆ ಎಕ್ಸಲೆಂಟ್. ಹಾಗೆ ಕಾಂಪಿಟೇಟಿವ್ ಎಕ್ಸಾಮ್ ಯಾರಾದರೂ ಬರೀತಾ ಇದ್ದೀರಾ ಅಂದರೆ ಪಾಸಿಬಲ್ ತೋರಿಸ್ತಾ ಇದೆ ಆಗ್ತಕ್ಕಂಥದ್ದು ಈ ವರ್ಷ ಮೂರನೇ ಸೀರೀಸ್ ಅವ್ರಿಗೆ. ಕೆರಿಯರ್ ಅಂತ ಬಂದಾಗ ತುಂಬ ಚೆನ್ನಾಗಿ ಕೆರಿಯರು ಗ್ರೋತ್ ಆಗ್ತಕ್ಕಂಥದ್ದು, ಪ್ರಮೋಷನ್ ಆಗ್ತಕ್ಕಂಥ ಸಾಧ್ಯತೆ ಹೆಚ್ಚಾಗಿ ತೋರಿಸ್ತಾ ಇದೆ. ಹಾಗೆ ರೆಸ್ಪೆಕ್ಟು ಇನ್ಕ್ರೀಸ್ ಆಗುತ್ತೆ. ಈ ವರ್ಷ ಪೂರ್ತಿ ನಿಮಗೆ ಎಲ್ಲಿ ನೋಡಿದರೂ ಮರ್ಯಾದೆ ಕೊಡ್ತಕ್ಕಂಥದ್ದೇ ಜಾಸ್ತಿ. ಇನ್ನೊಬ್ಬರು ಚೆಕ್ ಮಾಡ್ಕೋಬೋದು ಇದನ್ನೆಲ್ಲ. ಎಲ್ಲಿ ನೋಡಿದರೂ name and fame, name and fame, name and fame. ಯಾಕೆಂದರೆ ಗುರುವಿನ ಸೂರ್ಯನ ಒಂದು ತತ್ವ ಹೆವಿ ಪವರ್ಫುಲ್ ವೈಬ್ರೇಷನ್, ಯಾವಾಗಲೂ ರೆಸ್ಪೆಕ್ಟ್ನ ಪವರ್ಫುಲ್ಲಾಗಿ ಕೊಡುತ್ತೆ ಈ ವರ್ಷದಲ್ಲಿ. ಬಿಸ್ನೆಸ್ ಮಾಡ್ತಕ್ಕಂಥವ್ರಿಗೆ ಎಕ್ಸಲೆಂಟ್ ಇಯರ್ ಅಂತ ಹೇಳ್ಬೋದು. ಎಕ್ಸ್ಪ್ಯಾನ್ಷನ್ ಆಗ್ತಕ್ಕಂಥದ್ದು ಬಿಸ್ನೆಸ್ಸು, ಒಂದಿದ್ರೆ ಇನ್ನೊಂದು ಮಾಡ್ತಕ್ಕಂಥದ್ದು ಬಿಸ್ನೆಸ್ಸು, ಹಂಗೆ ಇನ್ಕ್ರೀಸ್ ಆಗ್ತಕ್ಕಂಥದ್ದು ತುಂಬ ಚೆನ್ನಾಗಿ ತೋರಿಸ್ತಾ ಇದೆ. ಫಾರಿನ್ ಕ್ಲೈಂಟ್ಸು ಜಾಸ್ತಿ ಆಗ್ತಾರೆ. ಹಾಗೆ ಮನಿ ವಿಚಾರದಲ್ಲಿ ಸ್ಟ್ರಾಂಗ್ ಇನ್ಫ್ಲೋ ತೋರಿಸ್ತಾ ಇದೆ, ಹೆವಿ ಸ್ಟ್ರಾಂಗಾಗಿ ದುಡ್ಡು ಬರ್ತಕ್ಕಂಥದ್ದು. ಸೊ ಇಲ್ಲೇನು ಅಂದರೆ ನ್ಯೂಮರಾಲಜಿ ಅಂತಕ್ಕಂಥದ್ದು 20% ಫಲ, ಉಳಿದಿದ್ದು 80% ನಿಮ್ಮ ಜಾತಕ. ಯಾರಿಗೆ 80%ಅಲ್ಲಿ ಈ ಹಣದ ಕಾಂಬಿನೇಷನ್ ಸ್ಟ್ರಾಂಗ್ ಆಗಿರುತ್ತೆ, ನ್ಯೂಮರಾಲಜಿ ಬಂದು ಹೈಲೈಟ್ ಮಾಡುತ್ತೆ ಆ ಇಯರ್ನ, ಒಳ್ಳೆ ಸಕ್ಸಸ್ ಇಯರ್ ಕೊಡುತ್ತೆ. ಜಾತಕ 80% ಚೆನ್ನಾಗಿಲ್ಲ ಅಂದರೆ 20% ಅಂತೂ ಕೊಟ್ಬಿಟ್ಟು ಹೋಗುತ್ತೆ, ಬಟ್ ಹೈಲೈಟ್ ಮಾಡಲ್ಲ. ಇದು ನೆನಪಲ್ಲಿ ಇಟ್ಕೊಳ್ಳಿ. ಯಾಕೆ ಲಕ್ಷಾಂತರ ಜನ, ಕೋಟ್ಯಾಂತರ ಜನ ಇದೇ ನಂಬರಲ್ಲಿ ಹುಟ್ಟಿರ್ತಾರಲ್ವಾ, ಸೊ ಅದಕ್ಕೆ ಡಿಫ್ರೆನ್ಸ್ ಹೇಳ್ತಾ ಇದ್ದೀನಿ. ಹಾಗೆ ಹಣನ ಲ್ಯಾಂಡ್ ಮೇಲೆ ಆಗ್ತಕ್ಕಂಥದ್ದು 3 ಸೀರೀಸ್ ಅವರು ಹೆಚ್ಚಾಗಿ ತೋರಿಸ್ತಾ ಇದೆ. ಹಾಗೆ ಪ್ರಾಪರ್ಟೀಸ್ ಬೈ ಮಾಡೋಕ್ಕೆ ಗುಡ್ ಟೈಮ್. ಮ್ಯಾರೇಜ್ ವಿಚಾರದಲ್ಲಿ ತುಂಬ ಗುಡ್ ಇಂಡಿಕೇಷನ್ ತೋರಿಸ್ತಾ ಇದೆ. ಮ್ಯಾರೇಜ್ ಪಾಸಿಬಲ್ ಸ್ಟ್ರಾಂಗ್. ಜೂನ್ ಆದಮೇಲೆ ನಿಮಗೆ ಮದುವೆ ಸೆಟ್ ಆಗ್ತಕ್ಕಂಥದ್ದು ನ್ಯೂಮರಾಲಜಿ ಪ್ರಕಾರ ತೋರಿಸ್ತಾ ಇದೆ. ಲವ್ ಮ್ಯಾರೇಜ್ ಆಗೋವರೆಗೂ ಕೂಡ ಗುಡ್ ಇರ್ತಕ್ಕಂಥದ್ದು. ಹಾಗೆ ಹೆಲ್ತಲ್ಲಿ ಸ್ವಲ್ಪ ಅವಾಗವಾಗ ನೋಡ್ಕೋಬೇಕಷ್ಟೇ. ಮೇಯ್ನ್ ಹೆಲ್ತ್ ಇಶ್ಯೂಸ್ ಏನು ಬರಲ್ಲ ಅಷ್ಟೊಂದು, ಆದರೆ ಕ್ಯಾಜುಯೇಷನಲ್ಲಿ ಇಟ್ಕೊಳ್ಳಿ. ಅದು ತಿಂದರೆ ಹಿಂಗಾಗುತ್ತೆ, ಇದು ತಿಂದರೆ ಹಿಂಗಾಗುತ್ತೆ, ಸ್ವಲ್ಪ ನೋಡ್ಕೋಬೇಕು. ಹೀಟ್ ಸಂಬಂಧಪಟ್ಟಂಗೆ ಸ್ವಲ್ಪ ಆಗ್ತಕ್ಕಂಥದ್ದು, ಬ್ಯಾಕ್ ಪೇಯ್ನ್ ಬರ್ತಕ್ಕಂಥದ್ದು, ಹೊಟ್ಟೆ ರಿಲೇಟೆಡ್ ಪ್ರಾಬ್ಲಮ್ಸ್ ಬರ್ತಕ್ಕಂಥದ್ದು ಕೆಲವು ಇರುತ್ತೆ. ಫುಡ್ನ ಮೇಂಟೈನ್ ಮಾಡಿಬಿಟ್ರೆ ಮ್ಯಾನೇಜ್ ಆಗಿಬಿಡುತ್ತೆ. 3 ಸೀರೀಸ್ ಅವ್ರಿಗೆ ಲಕ್ಕಿ ಕಲರ್ಸ್ ಬಂದುಬಿಟ್ಟು ಯೆಲ್ಲೋ ಕಲರ್, ಆರೆಂಜ್ ಕಲರ್. ಈ ವರ್ಷದಲ್ಲಿ ನೀವು ಈ ಕಲರ್ನ ಹೈಲೈಟ್ ಆಗಿ ಬಳಸ್ಕೋಬೋದು 2026ನೇ ಇಸ್ವಿನಲ್ಲಿ.
ಹಾಗೆ ಏನಾದರೂ ಅಪ್ಲಿಕೇಶನ್ ಹಾಕಬೇಕು, ಇಂಪಾರ್ಟೆಂಟ್ ಕಾರ್ಯಗಳು ಮಾಡಬೇಕು ಅಂದರೆ ಈ ಒಂದು ನೀವು ಕಲರ್ಸ್ನ ಬಳಸ್ಬೋದು, ಗುಡ್ ಎನರ್ಜಿ ಬರುತ್ತೆ. ಹಾಗೆ 3 ಸೀರೀಸ್ ಅವ್ರಿಗೆ ಲಕ್ಕಿ ಡೇಟ್ಸು, ಒಳ್ಳೊಳ್ಳೆ ಕೆಲಸ ಮಾಡೋದಕ್ಕೆ ಅಥವಾ ಈ ವರ್ಷದಲ್ಲಿ ಗುಡ್ ಎನರ್ಜಿ ತೊಗೊಳಕ್ಕೆ 3, 6, 9 ಲಕ್ಕಿ ನಂಬರ್ ಆಗಿ ಅಥವಾ ಲಕ್ಕಿ ಡೇಟ್ಸ್ ಆಗಿ ಈ ವರ್ಷದಲ್ಲಿ ಈ ನಂಬರ್ಸು ತುಂಬ ಚೆನ್ನಾಗಿ ಫಲ ಕೊಡುತ್ತೆ. 3 ಸೀರೀಸ್ ಅಂದರೆ ಕಂಪ್ಲೀಟ್ ನಿಮ್ಗೆ ತೊಗೋಬೋದು. 6 ಸೀರೀಸ್ 15, 24, 9 ಸೀರೀಸ್ ಅಂದರೆ 18, 27, ಈ ರೀತಿ ಈ ಡೇಟ್ಸ್ ಎಲ್ಲ ಕಂಪ್ಲೀಟಾಗಿ ತೊಗೋಬೋದು. ಆ ಸೀರೀಸ್ ಅಂದರೆ ಆ ಒಂದು ದಿನದಲ್ಲಿ ಕೆಲಸ ಮಾಡ್ತಕ್ಕಂಥದ್ದು ಒಳ್ಳೆಯದಾಗತ್ತೆ. ಹಾಗೆ ರೆಮಿಡಿ ಬುಕ್ಸ್ನ ಡೊನೇಟ್ ಮಾಡ್ತಕ್ಕಂಥದ್ದು ಈ ವರ್ಷದಲ್ಲಿ ಎಷ್ಟೆಲ್ಲನಾದರೂ ಮಾಡಿ, ಅದು ನಿಮಗೆ ಬಿಟ್ಟಿದ್ದು. ಚಿಕ್ಕ ಮಕ್ಕಳಿಗೆ ಒಂದು ಎಜುಕೇಷನ್ಗೆ ಬುಕ್ ಕೊಡಿಸ್ತಕ್ಕಂಥದ್ದು, ಅವಶ್ಯಕತೆ ಇರೋರಿಗೆ ಕೊಡಿಸ್ತಕ್ಕಂಥದ್ದು ತುಂಬ ಒಳ್ಳೆಯದಾಗ್ತಕ್ಕಂಥದ್ದು ಈ ವರ್ಷದಲ್ಲಿ. ಹಾಗೆ ಮಂತ್ರ ಓಂ ಬ್ರಹ್ಮ ಬ್ರಹ್ಮಸ್ಪತೇ ನಮಃ ಅಟ್ಲೀಸ್ಟ್ 108 ಸಲ ತಿಂಗಳಿಗೊಮ್ಮೆ ಅಥವಾ ವಾರಕ್ಕೊಮ್ಮೆ 15 ದಿವಸಕ್ಕೊಮ್ಮೆನೋ ನಿಮಗೆ ಇಷ್ಟ ಬಂದಾಗ ಹೇಳ್ಕೊಳ್ಳಿ. ಒಟ್ಟು ಈ ಮಂತ್ರ ಪಾಸಿಟಿವ್ ವೈಬ್ರೇಷನ್ನ ತರ್ತಕ್ಕಂಥದ್ದು. ವೀಕ್ಷಕರೇ, ಯಾರ್ಯಾರು ನಮ್ಮ ಚಾನಲ್ ನೋಡ್ತಾ ಇದ್ದೀರಾ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇನ್ನೂ ಹೊಸ ಹೊಸ ವಿಡಿಯೋ ನಿಮಗೆ ಬೇಗ ಬೇಗ ಸಿಗುತ್ತೆ. ಓಕೆ, ಇಷ್ಟು ಹೇಳ್ತಾ 3 ಸೀರೀಸ್ನ ಮುಗಿಸೋಣ. ಎಲ್ಲರಿಗೂ ಒಳ್ಳೆಯದಾಗಲಿ. ಶ್ರೀ ಕೃಷ್ಣಾರ್ಪಣಮಸ್ತು.